ಇವತ್ತು ನಾವು ಇಲ್ಲಿ ನಮ್ಮ ಆಶಿಯಾ ಸೇವಾ ಸಂಸ್ಥೆಯ ವತಿಯಿಂದ ನಾವು ಮಕ್ಕಳಿಗೆ ಅವೇರ್ನೆಸ್ ಕೊಡುವಂತ ಕಾರ್ಯಕ್ರಮವನ್ನು ಮಾಡ್ಲಿಕ್ಕಂತ ಬಂದಿದ್ದಕ್ಕಾಗಿ ನಮಗೆ ಇಲ್ಲಿ ಅವಕಾಶವನ್ನು ಒದಗಿಸಿಕೊಟ್ಟ ಒದಗಿ ಒದಗಿಸಿಕೊಟ್ಟಂತಹ ನಮ್ಮ ನೆ- ನೆಚ್ಚಿನ ನಮ್ಮ ಆ, ಪರಿಚಯ ಹಾಗೂ ನಮ್ಮ ಗೌರವಸ್ಥ ಶಿಕ್ಷಕ ಮುಖ್ಯೋಪಾಧ್ಯಾಯರ ಮುಖ್ಯೋಪಾಧ್ಯಾಯರಿಗೆ ನಾವು ಒಂದು ಆ, ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಈಗ ನಮ್ಮ ಆಶಿಯಾ ಸಮಾಜ ಸೇವಾ ಸಂಸ್ಥೆ ಏನಿದೆ, ಹಾ, ಹೇಳ.
ಉಸಿರಾಟ, ಗಾಳಿ,
ಹಾ? ಹಾ, ಹಾ. ಈ ಯಾವ ವಸ್ತು ನಮಗೆ ಅವಶ್ಯಕತೆ ಇದೆ ಹೇಳಿದೆ? ಯಾವ ಅಲ್ಲಲ್ಲ, ಯಾವ ವಸ್ತು ಪರಿಸರದಲ್ಲಿ ನಮ್ಮ ಮನುಷ್ಯನಿಗೆ ಅವಶ್ಯಕತೆಯಾಗಿದೆ?
ಆಕ್ಸಿಜನ್, ಗಿಡ,
ಗಿಡ ಮರ, ಮ- ಗಿಡ ಮರ ಅಂದ್ರೆ ಒಂದೇ ಆಯ್ತಲ್ಲ, ಮತ್ತೆ?
ತರಕಾರಿ, ಗಿಡ, ತರಕಾರಿ, ಹಣ್ಣು, ಗಾಳಿ.
ಹಾ, ಗುಡ್. ಗಾಳಿ ಗಾಳಿ ಏನಿದೆ ಅಲ್ಲ, ಇದು ಬಹಳ ಮುಖ್ಯವಾದದ್ದು ಮನುಷ್ಯನಿಗೆ. ಈ ಪರಿಸರ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ತಾರೆ. ಸಂರಕ್ಷಣೆ ಮಾಡೋದ್ರೆ ಏನು ಗೊತ್ತಾ? ಹಾ, ವೆರಿ ಗುಡ್. ಈಗ ಆದ್ಮೇಲೆ ಹೇಳ್ತೇನೆ ಪಾಯಿಂಟಿಗೆ. ಆಕ್ಸಿಜನ್ ಪ್ರಮಾಣ ಏನ್ ಟ್ವೆಂಟಿ ಪರ್ಸೆಂಟ್ ಏನಿದೆ ಅಲ್ಲ, ಅದು ಖಾಲಿ ಆಗ್ತಾ ಹೋದೋದಂಗೆ ಮುಂದಿನ ಒಂದು ದಿನಗಳಲ್ಲಿ ಆಕ್ಸಿಜನ್ ಕೊರತೆಯಾಗಿ ನಮ್ಗೆ ಉಸಿರಾಟಕ್ಕೆ ತೊಂದರೆ ಮತ್ತೆ ಮಾನವನಿಗೆ ಅವಶ್ಯಕವಾದ ಪ್ರಾಣವಾಯು, ಹೌದಿಲ್ಲ? ಈಗ ಪ್ರಾಣವಾಯು ಏನಿದೆ ವಾತಾವರಣದಲ್ಲಿ ಇರುವಂತ ಗಾಳಿಯಲ್ಲಿ ಪ್ರಾಣವಾಯು ಒಂದೇ ಇಲ್ಲ, ಮತ್ತೆ ಬೇರೆ ಬೇರೆ ಗಾಳಿ ಇದೆ, ಬೇರೆ ಬೇರೆ ಅನಿಲಗಳಿದೆ.
ಮತ್ತೆ ಅದನ್ನ ಮುಟ್ಟಿರ್ತಾರ ಅವರು, ಅವಾಗ ಯೂಸ್ ಮಾಡ್ತಾರ ಅದನ್ನ. ನೀವು ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ ಸಾದಾ ಸೋಪ್ ಅನ್ನ ಯೂಸ್ ಮಾಡಬಹುದು. ಎಲ್ಲಾರು ತೋರಿಸ್ರಿ, ಹ್ಯಾಂಡ್ ವಾಶ್ ಹೆಂಗ್ ಮಾಡ್ತೀರಿ ಸ್ಟೆಪ್ಸ್ ಅನ್ನ. ಕೈಯನ್ನ ನೀರಿಂದ ಹಸೆ ಮಾಡ್ಕೊಂಡು ಸೋಪ್ ಹಚ್ಕೋಬೇಕು, ಓಕೆ. ಅದ್ರ ನಂತರ ಕೈಯನ್ನ ಎರಡು ಹಸ್ತಗಳನ್ನ ಮೇಲೆ ಎತ್ತಮ್ಮ ಕೈ, ಅದಕ್ಕೆಲ್ಲ ನಾಚಿಕೆ ಮಾಡ್ಕೋದಲ್ಲ, ಹಾ ಮುಂದ್ಗಡೆ ತಿಕ್ಬೇಕು. ಅದ್ರ ನಂತರ ಹಿಂದ್ಗಡೆ ಕೈಯನ್ನ ಎರಡು ಭಾಗದಲ್ಲಿ ತಿಕ್ಬೇಕು, ಆಮೇಲೆ ಬೆರಳುಗಳ ಮಧ್ಯದಲ್ಲಿ, ಹಾ ಆಮೇಲೆ ಮಣಿಕಟ್ಟಲ್ಲಿ ತಿಕ್ಬೇಕು. ಇಷ್ಟಾದ್ರೂ ತಿಕ್ರಿ, ಮತ್ತೆ ಇಷ್ಟು ತಿಕ್ಕಂತಾರೆ, ಗೊತ್ತಾಯ್ತು? ಇಷ್ಟು ತಿಕ್ ಅದ್ರ ನಂತರ ಏನ್ ಮಾಡ್ತೀರಿ, ನೊರೆ ಬರ್ಬೇಕು. ಈ ತಿಕ್ಲಿಕ್ಕೆ ಕಾರಣ ಏನು? ಕೈಗೆ ನೊರೆ ಬರ್ಬೇಕು. ನೊರೆ ಬಂದಂತ ಸಮಯದಲ್ಲಿ ಅದರಲ್ಲಿರುವಂತ ಎಲ್ಲಾ ಕೀಟಾಣುಗಳು ಹೊರಗೆ ಬರ್ತದೆ, ತೊಳ್ಕೊಂಡ ನಂತರ ಅದು ಹೋಗ್ತದೆ, ಗೊತ್ತಾಯ್ತು? ಈಗ ಮತ್ತೊಂದಕ್ಕೆ ಹೋಗುವ. ಸ್ನಾನ ಎಲ್ಲಾರು ಮಾಡ್ತಿರಲ್ಲ, ದಿನಾಲು ಮಾಡ್ತಿರಲ್ಲ, ಹೇಗ್ ಮಾಡ್ತೀರಿ? ಏನ್ ಯೂಸ್ ಮಾಡ್ತೀರಿ? ಸೋಪ್ ಯೂಸ್ ಮಾಡ್ತೀರಿ?
ಜೀವಿ ಬಾಯಲ್ಲಿ ಕೈ ಹಾಕಬೇಡ.
ಸ್ಕ್ರಬ್ ಅನ್ನ ಕಂಪಲ್ಸರಿ ಯೂಸ್ ಮಾಡ್ಬೇಕು ಎಲ್ಲಾರು, ಗೊತ್ತಾಯ್ತು? ಇಲ್ಲಿ ಬರುದಿಲ್ಲ. ಅದ್ ಯಾಕೆ ಬರ್ತಾ ಇದೆ? ಅದಕ್ಕೆ ಆಹಾರ ಸಿಗ್ತಾ ಇಲ್ಲ, ಹೌದೇನಿಲ್ಲ? ಈಗ ಮಂಗಗಳ ಹಿಂದೆ ಯಾವ ಪ್ರಾಣಿ ಬರ್ತಾ ಇದೆ ಹೇಳ್ರಿ?
ಹುಲಿ.
ಹಾ, ಹುಲಿ, ಚಿರತೆ. ಓಕೆ, ಹೇಳ್ರಮ್ಮ, ನೀವು ಮಾತಾಡೋದೇ ಇಲ್ಲ ಅಲ್ಲ.
ಆನೆ.
ನೀವು ಹೇಳಿದ್ದು ಹುಲಿ, ಚಿರತೆ, ಸಿಂಹ ಬರ್ತಾ ಇದೆ, ಗೊತ್ತಾಯ್ತು?
ಬಾಯ್ ಬಿಟ್ಟು ಮಾತಾಡಿ.
ಹುಲಿ, ಸಿಂಹ, ಚಿರತೆ ಎಲ್ಲ ಬರ್ತಾ ಇದೆ. ಅದ್ ಬರ್ತಾ ಇದ್ರೆ ಏನಾಗ್ತಾ ಇದೆ? ಅದ್ರ ಹಿಂದೆ ಅದೇನ್ ಮಾಡ್ತಾ ಇದೆ? ಮನುಷ್ಯನ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ, ಹೌದೇನಿಲ್ಲ? ಆ ಅಟ್ಯಾಕ್ ಮಾಡೋದನ್ನ ತಪ್ಪಿಸ್ಬೇಕಾದ್ರೆ ನಮ್ ಮೇವು ಮೂಲವಾಗಿ ಮಾಡೋದು ಅದಕ್ಕೆ ಆಹಾರ ಕೊಡ್ಬೇಕು. ಯಾವ್ದಕ್ಕೆ? ಸಸ್ಯಾಹಾರಿ ಪ್ರಾಣಿಗಳಿಗೆ. ಯಾವ್ದಕ್ಕೆ?
ಹಾ, ಸಸ್ಯಾಹಾರಿ ಪ್ರಾಣಿಗಳಿಗೆ ನಾವು ಆಹಾರ ಕೊಟ್ಟಾಗ ಏನಾಗ್ತದೆ? ಅದು ಅಲ್ಲೇ ಉಳಿತದೆ. ಆವಾಗ ಏನಾಗ್ತದೆ? ಕಾಡು ಪ್ರಾಣಿಗಳು ಅಂದ್ರೆ ಕ್ರೂರ ಮೃಗಗಳು ಅಂತಾರೆ. ಅದಕ್ಕಿಂತ ಮಾಂಸಾಹಾರಿ ಪ್ರಾಣಿಗಳು, ಮನುಷ್ಯನ ಕ್ರೂರ ಮೃಗ. ಆರಾಧ್ಯ. ಓಕೆ ನೋಡ್ರಿ, ಗುಡ್ ಟಚ್ ತೋರಿಸ್ತೆ. ಇದನ್ನ ಗುಡ್ ಟಚ್ ಅಂತ ಹೇಳ್ಬೋದು ನಾವು. ನಿಮಗ್ ಟಚ್ ಮಾಡಬಾರ್ದು. ಹಾ, ಇದನ್ನ ಗುಡ್ ಟಚ್ ಇವ್ರಿಗೆ ಮಾಡ್ಬೋದು.
ಅಪ್ಪ ಮಾಡು.
ಇದನ್ನ ಹಾ ಅಪ್ಪ ಮಾಡ್ಬೋದು. ಇದು ಗುಡ್ ಟಚ್. ಹಾ, ಇದು ಗುಡ್ ಟಚ್. ಗೊತ್ತಾಯ್ತು? ಈಗ ತೋರಿಸ್ತೀರಿ ಗುಡ್ ಟಚ್ ಯಾವ್ದು? ತೋರಿಸ್ತೀರಿ ಕೈ ಮಾಡಿ. ಯಾವ್ದ್ಯಾವ್ದು? ಹಾ, ಮುಟ್ಟಿದ್ರೆ ಬ್ಯಾಡ್ ಟಚ್. ನಿಮ್ ಕೆಳಗಿನ ಪಾರ್ಟ್ಸ್ ಗೊತ್ತಾಯ್ತು. ಇಲ್ಲಿ ಯಾರಿಗೂ ಟಚ್ ಮಾಡ್ಲಿಕ್ಕೆ ಕೊಡಬಾರ್ದು. ನಾನು ಅಲ್ಲಿ ಅಷ್ಟು ಬರೋದಿಲ್ಲ, ನಗೋದಲ್ಲ, ಗೊತ್ತಾಯ್ತು? ಅಷ್ಟು ಸಮಸ್ಯೆ ಬರುದಿಲ್ಲ.
ಸೀರಿಯಸ್ ವಿಚಾರ ಈಗಿನ ಕಾಲದಲ್ಲಿ ಕಿವಿಗೊಟ್ಟು ಕೇಳಿಸ್ಕೊಳ್ಳಿ.
ಏನು ಈಗ ನೋಡ್ರಿ, ನಾನು ನಿಮಗೊಂದು ಈಗ ನೀವು ಬಟರ್ಫ್ಲೈ ಪಾತಗಿತ್ತಿ ನೋಡಿದ್ರಲ್ಲ, ಪಾತಗಿತ್ತಿ ಏನ್ ಮಾಡ್ತೀರಿ ನೀವು? ಹಿಡಿತೀರಿ. ಓಕೆ, ಹಾ, ಹಿಡಿದ ಅವಾಗ ಏನ್ ಮಾಡ್ತದದು? ಹಾರ್ ಹೋಗ್ತದೆ. ಹಾ, ಓಕೆ. ಯಾಕೆ ಹಾರ್ ಹೋಗ್ತದೆ?
ನಾ ಹಿಡಿತೀವಿ.
ನೀವು ಹಿಡಿತೀರಿ, ನೀವು ಹಿಡಿಯೋದಕ್ಕೆ ಸೇರೋದಿಲ್ಲ. ನೀವು ಹಿಡಿತೀರ ಅಂತ ಅಲ್ಲ, ನೀವು ಅದಕ್ಕೆ ಮುಟ್ತೀರಿ, ಅದಕ್ಕೆ ಸೇರೋದಿಲ್ಲ. ಹೌದೇನಿಲ್ಲ? ಅದು ಪಾತ್ರೆ.
ಹೆದರಿಕೆ ಹೆದರಿಕೆ ಬರ್ತದೆ.
ಹಾ, ಹೆದರಿಕೆ ಬರ್ತದಲ್ಲ, ಅದು ಪೂರಾ ಬರ್ಬಾದ್ ಮಾಡ್ಬಿಡ್ತೀರಿ ನೀವು. ಅದ್ರ ರೆಕ್ಕೆ ಎಲ್ಲ ಹೊರ್ದಿ. ಹಂಗೆ ಈ ಪಾಪಿಗಳಾದ ಈ ಕೆಲವೊಂದು ಮನುಷ್ಯರು ಇರ್ತಾರೆ, ಅವರನ್ನ ನೀವು ನೀವು ಹಂಗೆ ಬಿಟ್ಬಿಟ್ರಿ ಅಪ್ಪ, ಅವ್ರು ನಿಮ್ಗೆ ಕೆಟ್ಟ ರೀತಿಯಿಂದ ಯೂಸ್ ಮಾಡ್ಕೊಳ್ತಾರೆ. ಅರ್ಥ ಆಯ್ತು? ಈಗ ನಿಮ್ದು ದೇಹ ನಿಮ್ಮ ಪ್ರೈವೇಟ್ ಪಾರ್ಟ್ಸ್ ಇರ್ತದೆ, ಅಂದ್ರೆ ನಿಮಗೆ ಸಂಬಂಧಿಸಿದಂತ ದೇಹದ ಕೆಲವೊಂದು ಭಾಗಗಳಿದ್ದಾವೆ. ಯಾವ್ದು ಹೇಳ್ರಿ? ನಿಮ್ ಚೆಸ್ಟ್ ಇರ್ಬೋದು, ಬೇಡ ಅದಕ್ಕಿಂತ ಒಳ್ಳೇದೈತೆ. ಈಗ ನಿಮ್ಗೆ ಯಾವ್ದಾವ್ ಪಾರ್ಟ್ ಕಾಣಿಸ್ತದೆ? ಈಗ ನೀವು ಡ್ರೆಸ್ ಹಾಕಿದ್ರಿ ಹೇಳ್ರಿ, ಹಾ, ಯಾವ್ದೇ ಒಂದು ಪಾರ್ಟ್ ಕಾಣಿಸೋದಿಲ್ಲಲ್ಲ, ಅದೆಲ್ಲ ನಿಮ್ ಪ್ರೈವೇಟ್ ಪಾರ್ಟ್ಸ್. ಗೊತ್ತಾಯ್ತು? ನಿಮ್ಗೆ ಸಂಬಂಧಿಸಿದ್ದು. ಇನ್ನೊಬ್ಬರು ಅದಕ್ಕೆ ಟಚ್ ಮಾಡಬಾರ್ದು, ಯಾರಿಗೂ ಇದು ಮಾಡಬಾರ್ದು. ಏನಮ್ಮ ಗೊತ್ತಾಯ್ತು? ಈಗ ನೋಡ್ರಿ, ನಿಮ್ ಕೈ ಕಾಣಿಸ್ತದೆ, ಕಾಲ್. ಹಾ, ಇದು Three ಇಷ್ಟೇ.
Good touch.
ಗೊತ್ತಾಯ್ತು? ಇದ್ರ ಮೇಲೆ ಯಾವ್ದು ಇಲ್ಲ, ಟಚ್ ಮಾಡೋಂಗಿಲ್ಲ. ಹಾ, ಗುಡ್ ಬ್ಯಾಡ್ ಟಚ್.
ಆದಷ್ಟು ಬಿಟ್ಟು ಬಾಕಿದೆಲ್ಲ ಬೇಡ.
ಹಾ ಹಾ Bad touch one, bad touch two, bad touch three. ಯಾರು ಮಾಡೋಂಗಿಲ್ಲ. ಹೇಳ್ರಿ, ಯಾರು ನಮಗ್ ಬ್ಯಾಡ್ ಟಚ್?
ಮಾಡೋ
ನಾವ್ ಯಾರಿಗೂ ನಮ್ ಬಾಡಿನ ಟಚ್ ಮಾಡ್ಲಿಕ್ಕೆ. ಗುಡ್. ಈಗ ಇಬ್ರು ಎರಡನೇವ್ರು ಬರ್ರಿ. ಈಗ ಯಾರು ಹೇಳ್ತೀರಿ?
That touch one.
ಆ Good good touch one.
That touch one. Good touch one.
ಹಾ, good touch two, good touch three.
Good touch two. Good touch three.
ಹಾ, ಹೇಳ.
Touch one.
Bad touch one. ಹಾ, bad bad
Good touch.
bad touch two
touch. Bad touch ಅಂದ್ರೆ ಕೆಟ್ಟದಾಗಿ ಮುಟ್ಟುವುದು, ಯಾರು ಮುಟ್ಟೋಂಗಿಲ್ಲ. ಹಾ ಹಾ ಬ್ಯಾಡ್ ಟಚ್.
Bad.
ಆರಾಮ್ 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 ಹೇಳು.
Bad touch two.
ಹಾ ಹಾ
Bad touch.
bad touch
Three. ಏನೋ ಇನ್ನು ಮುಂದೆ ಯಾರು ನಮ್ಮನ್ನು ಟಚ್ ಮಾಡೋಂಗಿಲ್ಲ. ಹಾ, ಹೇಳ್ರಿ, ಇನ್ನು ಮುಂದೆ. ಹಾ, ಮತ್ತೆ ನಿಮ್ಗೆ ಯಾಕೆ ಹೋಗಮ್ಮ.
good.
ಹಾ, ಅವ್ರಿಗೆ ಕ್ಲಾಪ್ಸ್ ಹೊಡ್ರಿ ಇಲ್ಲ.